Gadag ಜಿಲ್ಲಾ ಮುಂಡರಗಿ ತಾಲೂಕಿನ ಕೊರಳಿ ಗ್ರಾಮ ಪಂಚಾಯತಿ ಮುಂದೆ ಇವತ್ತು ದಲಿತ ಪರ ಸಂಘಟನೆ ಹಾಗೂ ವಿವಿಧ ಪರ ಸಂಘಟನೆಗಳು ಇವತ್ತು ಈ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಗ್ರಾಮದಲ್ಲಿ ಜನ ಸಾರ್ವಜನಿಕರ ಜೊತೆಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ವಿವಿಧ ಒಂದು ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಮೂಲಗಳ ಒಂದು ತೆರಿಗೆ ಹಣವನ್ನು ಕೂಡ ಒಂದು ಜನರಿಗೆ ಸಮರ್ಪಕವಾಗಿ ಬಳಕೆ ಮಾಡಿಲ್ಲ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರಿಗೆ, ಅದರಲ್ಲೂ ಕೂಡ ಹಿಂದುಳಿದಿರ್ತಕ್ಕಂಥ ಜನಾಂಗದವರನ್ನ ಸರಿಯಾಗಿ ಆ ಒಂದು ವರ್ತನೆಯನ್ನ ಮಾಡ್ತಿಲ್ಲ. ಬಂದಿರತಕ್ಕಂಥ ಸಾರ್ವಜನಿಕರ ಜೋಡಿಗೆ ಗುಂಡಾವರ್ತನೆ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಇವತ್ತು ಗ್ರಾಮ ಪಂಚಾಯತಿ ಮುಂದೆ ಈ ಒಂದು ಪಿ ಡಿ ಅವರನ್ನ ಅಮಾನತು ಮಾಡ್ಬೇಕಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ರೆ. ಬನ್ನಿ ಆಗಿದ್ರೆ ನೋಡೋಣ ಅವರ ಒಂದು ಪ್ರತಿಭಟನೆ ಯಾವ ರೂಪದಲ್ಲಿದೆ, ಜೊತೆಗೆ ಅವರ ಬೇಡಿಕೆಗಳೇನು, ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳೇನು, ಇಲ್ಲಿಯ ಪ್ರತಿಭಟನಾಕಾರರನ್ನ ಕೇಳೋಣ.
ಕಾಗದ ಪತ್ರ ನೋಡ್ರಿ. ಏ ಹೊರಗೆ ಹೋಗಂತನ್ರಿ ನಮಗೆ, ಹೆಣ್ಮಕ್ಳಿಗೆ ಹೊರಗೆ ಹೋಗಂತನ್ರಿ.
ಯಾವ ವಿಷಯ ಯಾವ ವಿಷಯ ಮನಿ ಸರ್
ಮನಿ ಮನಿ ಸಲ ನೋಡ್ರಿ. ಹಾ, ಜಿಲ್ಲಾ ಪಂಚಾಯತಿಯಿಂದ ಲೆಟರ್ ಮಾಡಿ ನೋಡ್ರಿ ಇಲ್ಲಿ.
ಹೌದು, ಬಂದೈತಿ ಗದಗ ಜಿಲ್ಲಾ.
ಹಾ, ನೋಡಿ ನೋಡಿ ಸರ್, ಓದ್ ಹೇಳ್ರಿ ಎಲ್ಲ. ನಾವು ಈಗ ಒಂಬ ಎಂಟು ಒಂಬತ್ತು ತಿಂಗಳ ಸರ್ ನಾವು ಮಾಡಕ್ ಕುಂತ. ಒಟ್ಟ ಏನೋ ಕೆಲಸನ ಮಾಡಲ್ಲ, ಬರೀ ಇದನ್ನ ಹೇಳ್ತಾನ, ನಾಳೆ ಬಾ ನಾಳೆ ಬಾ ಅಂತಾನ.
ಇವರ ಮೇಲಾಧಿಕಾರಿ ಗದಗ ಜಿಲ್ಲಾ ಪಂಚಾಯತಿ ಒಳಗ ಮೇಲಾಧಿಕಾರಿಲಿದ್ದ ಒಂದು ಇವ್ರಿಗೆ ಉತ್ತರ ಇವ್ರಿಗೊಂದು ಉತ್ತರ ಕೊಡ್ರಿ.
ಹಾ, ಅಲ್ಲಿದ್ದ ಮಾತ್ರ ಲೆಟರ್ ಮಾಡ್ರಿ. ಅದು ಮನೆ ಹಾಕ್ತಾರ ನೋಡಿ ಸರ್, ಮನೆ ಹಾಕಿದ್ದೈತೆ ನೋಡ್ರಿ. ಜಿ ಪಿ ಎಸ್ ಮಾಡ್ರಿ ನೋಡ್ರಿ, ಇಲ್ಲ ಐತೆ ನೋಡ್ರಿ.
ಹೌದು,
ಇದನ್ನೇ ನಮ್ ನಾಟಕ ಮಾಡ್ರಿ ನೋಡ್ರಿ.
ಜಿ ಪಿ ಎಸ್ ಇದ್ರು ಕೂಡ ಫಲಾನುಭ
ನಾವು ಎಂಟು ಒಂಬತ್ತು ತಿಂಗಳ ಸರ್ ಮಾತಾಡಕ್ ಬಂದು ಬರೀ ಇದನ್ನ ಮಾಡ್ತಾನ್ರಿ,
ಒಟ್ಟ ಮನೆ ಕೊಟ್ಟಿಲ್ರಿ ನೀವು?
ಫಲಾನುಭವಿಗಳಿಗೆ ಸ್ಪಷ್ಟವಾಗಿ
ಒಟ್ಟ ಇಲ್ರಿ.
ಎಷ್ಟು ವರ್ಷ ಆತ್ರಿ?
ಈಗೇನ ಈಗ ಈಗ ಒಂದು ಹದಿನೇಳು ವರ್ಷ ಆತ್ರಿ ನಮ್ಮ ಮದುವೆ ಆಗಿ.
ಮನಿನ ಕೊಟ್ಟಿಲ್ಲ.
ಹಾ, ಕೊಟ್ಟಲ್ರಿ.
ಮನೆ ಕೊಟ್ಟಿಲ್ರಿ, ಕೇಳಕ್ ಹೋದ್ರ ಗುಂಡಾವರ್ತನೆ.
ಈಗ ಕೊಟ್ಟದಕ್ಕೆ ಕೊಟ್ರೆ ಕೊಟ್ರ ಈಗ ಇವ್ರ ಮೆಂಬರ್ ಹಾಕ್ಯಾರ ಹಾಕ್ಯಾರ.
ನೆಕ್ಸ್ಟ್ ನೀವು ಹೇಳಿ.
ಈಗ ಪಿ ಡಿ ಒ ಏನ್ ಮಾಡ್ತಾನ, ಅದನ್ನ ಅವ್ರು ಹರ್ಕತ್ ಮಾಡ್ರಿ ಇವ್ರು ಹರ್ಕತ್ ಮಾಡ್ರಿ ಅಂತಂದ್ ಹೇಳಿ ಲೆಟರ್ ಕೊಡಿಸಿ ನಾವು ಏನ್ ಮಾಡ್ವಿ, ಜಿಲ್ಲಾ ಪಂಚಾಯತಿಗೆ ಹೋಗಿ ಅಧ್ಯಕ್ಷ ಅಲ್ಲಿ ಹೋಗಿ ತೊಗೊಂಡ್ ಲೆಟರ್ ತೊಗೊಂಬಂದ್ವಿ. ಲೆಟರ್ ತೊಗೊಂಬಂದ್ರೆ ಏನಂತಾನ, ಬರೀ ಅದನ್ನ ಹೇಳ್ತಾನ. ಅಧ್ಯಕ್ಷರ ಮೇಲೆ ಹೇಳ್ತಾನ, ಇವ್ರ ಮೇಲೆ ಪಿ ಡಿ ಅವ್ರ ಮೇಲೆ ಹೇಳ್ತಾನ, ಏನೇನು ಮಾಡಲ್ಲ,
ಒಳ್ಳೆ ಅಧ್ಯಕ್ಷರಿಗೆ
ನೋಡ್ರಿ, ತಡ್ರಿ, ಒಬ್ಬ ಸ್ಥಳೀಯ ಸಾರ್ವಜನಿಕ ಗದಗ ಜಿಲ್ಲಕ್ಕೆ ಹೋಗಲ್ಲ, ತಾಲೂಕ್ ಪಂಚಾಯತಿಗೆ ಹೋಗಕ್ಕಾಗಲ್ಲ ಅಂತ ಅಂದು
ಬರೀ ಅವ್ರಿಗೆ ಹೇಳ್ತಾನ. ಇಷ್ಟೆಲ್ಲ ಇದ್ರೆ ಏನಾದ್ರ ನೋಡ್ರಿ. ಆ ನೋಡ್ರಿ, ಎಲ್ಲ ವಿಡಿಯೋ ಹೆಂಗ್ ಮಾತಾಡ್ತ ನೋಡ್ರಿ ಅವ. ಏ ನೀ ಮನೆಗೆ ಹೋ, ನೀ ನೀ ಹೊರಗೆ ಹೋಗ.
ಬಂದ್ರು ಕೂಡ ಹದಿನೈದು ವರ್ಷಗಳವರೆಗೂ ಪ್ರತಿಭಟನೆ ಮೂಲಕ ಹೋರಾಟ ಮಾಡ್ಕೊಂಡ್ ಬಂದ್ರು ಕೂಡ ಸಾರ್ವಜನಿಕರಿಗೆ ಸ್ಪಂದನೆ ನೀಡುವಲ್ಲಿ ವಿಫಲರಾದಂತ ಈ ಪಿ ಡಿ ಅಧಿಕಾರಿ.
ಅಂಬೇಡ್ಕರ್ ವಸತಿ ಬಂದ್ರಿ,
ಆ ಒಂದು ಜಿ ಪಿ ಎಸ್ ಕೂಡ ಐತಿ, ಜಿಲ್ಲಾ ಪಂಚಾಯತಿದ ಉತ್ತರ ಬಂದೈತಿ, ಅದಕ್ಕೂ ಸ್ಪಂದಿಸ್ತಾ ಇಲ್ಲ. ಒಬ್ಬ ಫಲಾನುಭವಿನೇ ಇಲ್ಲಿ ಎಲ್ಲಾ ಕಡೆ ಅಡ್ಡಾಡ್ಬೇಕಂತ ಇದು ಯಾರು ರೂಲ್ಸ್ ರೀ? ಇದು ಯಾವ ನ್ಯಾಯ? ಒಬ್ಬ ತನ್ನ ಹಕ್ಕಿಗಾಗಿ ಬಂದಂತ ಒಬ್ಬ ಫಲಾನುಭವಿನ ಇವರು ಒಂದು ಕಡೆಗಣಿಸ್ತಾರಂದ್ರ ಯಾವ ರೀತಿ ಒಳಗೆ ಇವ್ರು ಅಭಿವೃದ್ಧಿ ಮಾಡ್ತಾರ? ಸ್ಪಷ್ಟವಾಗಿ ಐತಿ ಇಲ್ಲಿ ಹದಿನೈದು ವರ್ಷ ಆತು ಇವ್ರಿಗೆ ಮನೆ ಜಿ ಪಿ ಎಸ್ ಆಗೈತಿ, ಎಲ್ಲ ಆಗೈತಿ. ಉದ್ದೇಶ ಇಷ್ಟ, ಇವ್ರು ದುಡ್ಡು ಕೊಡ್ಬೇಕು. ಅವ್ರು ಕೇಳಿದಷ್ಟು ಇವ್ರು ದುಡ್ಡು ಕೊಟ್ರ ಇವ್ರು ಕೆಲಸ ಮಾಡ್ಕೊಡ್ತಾರ, ಕೊಡ್ಲಿಲ್ಲ ಅಂದ್ರೆ ಹಿಂಗ ಆಟ ಆಡಿಸ್ತಾರ. ಇದು ನಮ್ಮ ಕೈಯಾಗಿಲ್ಲ, ಮೇಲಾಧಿಕಾರಿ ಕೈಯಾಗೈತಿ, ಅವ್ರಲ್ಲಿದ್ರ ಬರ್ಬೇಕಂತಂದೆ. ಜಿಲ್ಲಾ ಪಂಚಾಯತ್ ಅವ್ರು ಸ್ಪಂದಿಸ್ತಾ ಇಲ್ಲ.
ವಾಲ್ಮೀಕಿ
ಹಾಗಾಗಿ ಇವರು ಫಸ್ಟ್ ಬದ್ಧತೆ, ಇವ್ರಿಗೆ ಹಣ ಬೇಕು, ಲಂಚ ಬೇಕು, ದುಡ್ಡು ಬೇಕು.
ಅಲ್ಲಿ ಐತಿ ನೋಡ್ರಿ. ವಾಲ್ಮೀಕಿ ಎಸ್ ಸಿ ಎಸ್ ಟಿ ರೀ ಅದು. ಹಾ ಹೌದ್ರಿ,
ಸ್ಥಳೀಯ ಅಂತ ನೊಂದ ಕುಟುಂಬಗಳಿಗೆ ಇವ್ರು ದುಡ್ಡು ಕೊಟ್ರನ ಇವ್ರ ಕಾರ್ಯ ಆಕವು. ಇವತ್ತು ಯಾವ ಸರ್ಕಾರದಾಗ ಐತಿ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಇವ್ರು ಹದಿನೈದು ವರ್ಷಕ್ಕಾಗಿ ತಮ್ಮ ಮನೆಗೋಸ್ಕರ ಜೀವನ ಮಾಡ್ಬೇಕು, ಬಡ್ದಾಡ್ಬೇಕು, ಹೋರಾಟ ಮಾಡ್ಬೇಕು ಒಂದು ಮನೆಗೋಸ್ಕರ.
ಇಲ್ಲೇ ಅಂಬೇಡ್ಕರ್ ಬಂತ ನೋಡ್ರಿ. ಅಂಬೇಡ್ಕರ್ ವಸತಿ ಒಂದೇ ಐತ್ರಿ, ಒಂದೇ ಐತಿ.
ಮೂಲಭೂತ ಸೌಲಭ್ಯಗಳು ಸಿಗ್ಬೇಕಾ? ಕಾಮಗಾರಿಗಳಲ್ಲಿ ಕೂಡ ಪರ್ಸೆಂಟೇಜು, ಕಾಮಗಾರಿಗಳಲ್ಲಿ ಕಣ್ ಕಳಪೆ ಕಾಮಗಾರಿ. ಸಾರ್ವಜನಿಕರು ಇದನ್ನ ಕೇಳಲು ಪ್ರಶ್ನೆ ಮಾಡಕ್ ಬಂದ್ರೆ ಗುಂಡಾವರ್ತನೆ, ಸೌಜನ್ಯದಿಂದ ಮಾತಾಡೋ ಗೊತ್ತಿಲ್ಲ, ಏಕವಚನದಲ್ಲಿ ದೌರ್ಜನ್ಯ ಸಿಗ್ತಾರ. ಇವತ್ತೊಬ್ಬ ಸರ್ಕಾರಿ ನೌಕರರು ಸ್ಥಳೀಯ ಒಂದು ಅಭಿವೃದ್ಧಿಗೋಸ್ಕರ ಬರಬೇಕು, ಪಿ ಡಿ ಒ ಪಂಚಾಯತಿ ಅದೇ ಇಲ್ಲಿ ಒಂದು ಮುಖ್ಯ ಅಧಿಕಾರಿ ಆಗಿರ್ತಾನ. ಅಂಥದ್ದು ಇಲ್ಲಿ ಬಂದಂತ ಸ್ಥಳೀಯ ಸಾರ್ವಜನಿಕರಿಗೆ ಗೂಂಡಾವರ್ತನೆ ಮಾಡ್ತಾ ಇದ್ದಾನೆ, ಏಕವಚನದಲ್ಲಿ ದೌರ್ಜನ್ಯ ಸಿಗ್ತಾ ಇದಾರೆ. ಈ ರೀತಿ ಒಳಗಾದ ಸ್ಥಳೀಯರ ಪಾಡೇನು, ಅವ್ರ ಅಭಿವೃದ್ಧಿ ಕಾರ್ಯಗಳೇನು, ಮೂಲಭೂತ ಸೌಲಭ್ಯಗಳು ಯಾಕೆ ಸಿಗ್ತಾವು? ಇಷ್ಟೆಲ್ಲಾ ನೋವುಗಳು ಮಾಡ್ಕೊಂಡು ಕೆಲವು ಆಶ್ವಾಸನೆ ಕೊಟ್ಟು ಅಲ್ಲಿ ಕೂಡ ಭ್ರಷ್ಟಾಚಾರ ಎಸಗಿದ್ದಾರೆ. ಎಲ್ಲ ಫಲ ಎಲ್ಲ ಸದಸ್ಯರು ಇಲ್ಲಿ ಬಂದಿದ್ದಾರೆ, ನಾವು ಸಂಘಟನೆಗಾರರು ಬಂದಿದ್ವಿ, ಕೆ ಆರ್ ಎಸ್ ಪಕ್ಷದವರು ಬಂದಿದ್ದಾರೆ. ಈ ಅನ್ಯಾಯವನ್ನು ನಾವು ಖಂಡಿಸ್ತೀವಿ, ನಮ್ಮ ನ್ಯಾಯ ಸಿಗೋವರೆಗೂ ನಿರಂತರವಾಗಿ ಇಲ್ಲಿ ಹೋರಾಟ ಮಾಡ್ತೀವಿ ಅಂತಂದು ಈ ಮೂಲಕ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೆ ಪೊಲೀಸ್ ಪೊಲೀಸ್ ಇಲಾಖೆಗೆ ಮತ್ತು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹೇಳ್ತೀನಿ, ನಮ್ಮ ಬೇಡಿಕೆ ಈಡೇರಿಸ್ಬೇಕಂದ್ರೆ ಮೇನ್ ಮುಖ್ಯವಾಗಿ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ಮುಖ್ಯ ಅಧಿಕಾರಿಗಳೇ ಬರಬೇಕು, ಅವರೇ ಇದನ್ನ ಕ್ರಮ ತಗೋಬೇಕು. ಇಲ್ಲಂದ್ರ ಮತ್ತೆ ಡಿ ಸಿ ಬರೋವರೆಗೂ, ತಾಲೂಕು ಮೇಲಾಧಿಕಾರಿ, ಜಿಲ್ಲಾ ಮೇಲಾಧಿಕಾರಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರೋವರೆಗೂ ನಮ್ಮ ಹೋರಾ ಹೋರಾಟ ಮತ್ತೆ ವಿವಿಧ ರೂಪದಲ್ಲಿ ಬದಲಾವಣೆ ಆಗುತ್ತೆ ಅಂತಂದು.
ಮಗ ದುಡ್ಕಂತಿರ್ಲಿಲ್ರಿ.
ಮಕ್ಕಳೆಲ್ಲ ಏನೆಲ್ಲ ಈ ನಮ್ನಿ ಮಾಡ್ತಾರ ನೋಡ್ರಿ.
ಮನೆ
ಒಬ್ಬ ಮಗ್ಗ ಆಕ್ಸಿಡೆಂಟ್ ಆದ್ರೂ ಒಬ್ರು ನಾನು ಅನ್ನೋರು ಕಿವ್ಯಾಗ ಹಾಕಿರ್ಲಿಲ್ರಿ. ಹಿಂಗ ತ್ರಪತ್ತಾಗಿದೆ ಕ್ಯಾತ್ರ ಮಂದಿ ಅನ್ನ ಅದಾರ್ರಿ ನನಗ. ಆಮೇಲೆ ಮಾದರ್ಸ್ ಹತ್ತು ಸಾವಿರ ಕೊಟ್ಟ ನನ್ನ ಪರಿಸ್ಥಿತಿ ನೋಡ್ಲಾರ್ದ ಹಂಗ ಜೀವನ ಮಾಡೀನಿ. ಮಾದರ್ಸ್ ಮನಿ ಹಾಕಿದ ವರ್ಷ ನನ್ನ ಗಂಡ ಸತ್ರಿ. ಅವಾಗ ಮನಿ ಹಾಕಿದ್ದ ಈಗ ಹದಿನೈದು ವರ್ಷ ಹಿಂಗ ಬಾಡಿಗೆ ಮನೆಗೆ ಜೀವನ ಮಾಡ್ನಿ. ಮ ಬಂದೆ ಅಂದ್ರೆ ಒಂದ್ ನಮ್ನಿ ಹುಚ್ಚ ಮಂಗಿ ಮಾಡ್ದಂಗ ಮಾಡ್ತಾರೆ.
ಅದು ಎರಡ್ ಸಾವಿರದ ಹನ್ನೆರಡು ಹದಿಮೂರು ಸಾಲ ಸರ್ ಅದು ಅದು ಮನೆ ಮುಗ್ದೈತೆ ಕಂಪ್ಲೀಟೆಡ್ ಅಂತ ಎಪ್ಪತ್ತೈದು ಸಾವಿರ ಮನೆಗೆ ನಿಂತ ತೆಗ್ದಂಗೆ ಆಗೈತೆ. ಅದು ಸ್ವಲ್ಪ ತೆಗಿಸ್ ನೋಡೋದು, ಸ್ವಲ್ಪ ಗಮನಕ್ಕೆ ತೋರ್ದು.
ಎರಡ್ ಸಾವಿರದ ಇಪ್ಪತ್ತೆರಡು
ಅದು ನಂಬರ್ ಲಿಸ್ಟ್ ಐತೆ ಅದು.
ಹೆಂಗ್ ಜೀವನ ಮಾಡ್ಬೇಕ್ರಿ
ಇಪ್ಪತ್ಮೂರು
ಲಿಸ್ಟ್ ಇದೆ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಅವತ್ತದೇ ಕರೆಕ್ಟ್ ಸರ್ ಅದು.
ನಾವು? ಹೋದಾರ ಬರ್ಯಾರ ಬಂದೆ ಅಂದ್ರೆ ಕಿವ್ಯಾಗ ಹಾಕ್ಯನಂಗಿಲ್ಲ ನನಗ.
ನಮ್ಮ ಮನೆಲ್ಲ ತೆಗಿಸಿ ನೋಡೇನ ಅದು.
ನೋಡ್ರಿ, ಸ್ಪಷ್ಟವಾಗಿ ಹೇಳ್ತಾ ಇದ್ರ ಅವರು, ಈ ಮನೆ ನಿಮಗೆ ಸ್ಯಾಂಕ್ಷನ್ ಆಗೈತಿ, ನಿಮ್ಮ ಮನೆ ಆಯ್ಕೆ ಆಗೈತಿ ಅಂತಂದು ಇವ್ರನ್ನ ಕರೆಸಿ ಕೇಳಿದ್ದಾರೆ ಪಿ ಡಿ ಒ ಅಧಿಕಾರಿಗಳು.
ಜೀವನ ಹೆಂಗ್ ಮಾಡ್ಬೇಕ್ರಿ ನಾನು?
ಇದ್ರ ಬಗ್ಗೆ ನಾವು ಕೇಳಿದ್ರಂದ್ರೆ ಆನ್ಲೈನ್ ತಗೊಂತ ಇಲ್ಲ ಅಂತಂದೇಳಿ,
ಹ್ಮ್
ಆನ್ಲೈನ್
ತಗೊಂತ ಇಲ್ಲ ಅಂತಂದ್ರೆ.
ಕೇಳ್ರಿ ದೇವ್ರ,
ಹೌದು, ಮತ್ತೆ ಎಲ್ಲಿವರೆಗೂ ಬಾಡಿಗೆ ಮನೆ ಆಗಿರ್ಬೇಕು ಇವರು, ಎಲ್ಲಿವರೆಗೂ ಬೀದಿ ಒಳಗಿರ್ಬೇಕು, ಎಲ್ಲಿವರೆಗೂ ಇನ್ನೊಬ್ರಿಗೆ ಜಿ ಜಿ ಅನ್ಬೇಕು?
ಎಲ್ಲಿವರೆಗೆ ಇರ್ಬೇಕ್ರಿ ನಾನು? ಆ ಮಗಳ ಬಿಟ್ಟು ದುಡಿಯಂಗಿಲ್ರಿ ನಾನು. ಮನೆ ಎಲ್ಲಿ ಹೋಗಂಗಿಲ್ಲ.
ಇವರೆಲ್ಲ ಅದನ್ನ ಸಾಲ ಮಾಡೋದು.
ಹುಡ್ರನ್ ಕೇಳ್ರಿ ಬೇಕಾರ, ಈಗ ಹಿಂಗ ಬೀಳ್ತೈತಿ ಹೋಗಿ.
ಏ ನಾ ಮಾಡೋದಾಗತ್ತಾ, ನೀವು ಮಾಡೋದಾಗತ್ತಾ? ಸಂಬಳ ಕೊಡ್ತೀವ?
ಇವತ್ತು ಜಲ್ದ್ ಬಂದಾರ ಅವರು, ಇವತ್ತು ಜಲ್ದ್ ಬಂದಾರ ಸರ್. ಪ್ರತಿ ಸರ್ವೆ ಮಾಡಿ
ಆ ಸಮಯ ಪ್ರಜ್ಞೆನೇ ಇಲ್ಲ ಅವ್ರಿಗೆ.
ಏ ಬರೋದಿಲ್ರಿ, ಯಾವಾಗ ಯಾವಾಗ ಟೈಮ್ ತಪ್ಪಿ
ಹನ್ನೊಂದು ಗಂಟೆ ಒಂದು ಗಂಟೆ ಅಂತ ಹೇಳ್ತಾರ ಅವರು.
ಒಬ್ಬ ಪಿ ಡಿ ಅಧಿಕಾರಿ ಸಮಯ ಪ್ರಜ್ಞೆ ಪಾಲನೆ ಮಾಡಲ್ಲ ಅಂದ್ರ ಇನ್ನು ಉಳ್ಕಿದ ನೌಕರರು ಏನ್ ಸಮಯ ಪ್ರಜ್ಞೆ ಪಾಲನೆ ಮಾಡ್ತಾರ?
ಟೈಮ್ ತಪ್ಪಿ ಬರ್ತಾರ್ರಿ ಅವ್ರ, ಟೈಮ್ ತಪ್ಪಿ ಬರ್ತಾರ್ರಿ ಅವ್ರ, ಯಾವ ರೋಡ ಇರೋದಾರಲ್ಲ.
ಫಸ್ಟ್ ಆಗೈತಿ ಇದು, ಸಮಯ ಪಾಲನೆ ಪ್ರಜ್ಞೆ ಇಲ್ಲ ಒಬ್ಬ ಪಿ ಡಿ ಅಧಿಕಾರಿಗೆ.
ಇಲ್ಲಿ ಬೇಗ ಐತೆ ಹೊಲ ಮೇಕತ್ತೈತಿಲ್ಲ.
ಏನಾಗಿದೆ?
ಏನಿಲ್ರಿ ಸರ್, ಈಗ ಮನಿ ಇಲ್ರಿ. ಹದಿನೈದು ವರ್ಷ ಆತ್ ಬಾಡಿಗೆ ಇರಕೈತಿ ನಾನು.
ಹ್ಞೂ
ಮನಿ ಕೊಡ್ರಪ್ಪ ಅಂತ ತಾವ ಮನಿ ಮಠ ಬಂದು ನಾಲ್ಕು ಸಾವಿರ ರೂಪಾಯಿ ನಿನಗೆ ಅರ್ಜಿ ಹಾಕ್ತೀನವ, ನಾಲ್ಕು ಸಾವಿರ ರೂಪಾಯಿ ಕೊಡು ಮನಿ ಹಾಕ್ತೀನಿ ಅಂತ ಹೇಳಿದ್ರಿ ಅಧ್ಯಕ್ಷರು.
ಯಾರ್ರಿ? ಹ್ಞೂ
ಕೊಟ್ಟೆ. ಕೊಟ್ಟಿಂದ ನನ್ನ ಹೆಸರಲ್ಲೇ ಮನಿ ಬಂದೈತ್ರಿ.
ಹ್ಞೂ
ಬಂದದ್ದು ಪಿ ಡಿ ಅವ್ರು ಏನಂದ್ರು, ಎಲ್ಲವ ದೇವಪ್ಪ ಗುಣನ ರೌದನಮ್ಮ ಅಂದ್ರು. ಹ್ಞೂ ರೀ ಸರ ಅಂದೆ. ಅನ್ನೋದ್ರಾಗ ಯಾರು ಇದ್ದಾರ ಅದಾರ ಅವ್ರಿಗೆ ಹಾಕಂಗಿಲ್ಲಮ್ಮ, ಮೆಂಬರ್ ಮಂದಿ ಯಾರಿಗೆ ಹೇಳ್ತಾರ ಅವ್ರಿಗೆ ಹಾಕ್ತೀವಿ ಅಂದ್ರು. ಏ ಎಲ್ಲರಿಗೂ ಓಕೆ ಐತಿ ಅಂದ್ರು. ನಮ್ಮ ಮನೆಗೆ ಹೋದ್ಮೇಲೆ ಆ ಮನೆ ಕ್ಯಾನ್ಸಲ್ ಮಾಡ್ಯಾರ ನನಗೆ. ಯಾಕೆಂದ್ರೆ ಜಾಗನೇ ಇಲ್ಲ, ಮನೆನೇ ಇಲ್ಲ, ನಾವು ಹಾಕಾಗಿಲ್ಲ ಅಂತ ಹೇಳ್ಯಾರ.
ನಾ ಜೀವನ ಐತ್ರಿ.
ನಿಮ್ದು ಜಾಗ ಐತ್ರಿ? ಹ್ಞೂ
ಮತ್ತು ಮನೆ ಉತ್ತರ ಹೆಂಗೆ ಕೊಟ್ರಿ ಇವ್ರು ಜಾಗ ಇಲ್ದ ಪಂಚಾಯತಿ?
ಪ್ಲಿನ್ ತೆಗೈತೆ.
ಹ್ಞೂ.
ಮತ್ತು ಇದಕ್ಕೆ ನಾ ಹೆಂಗೆ ಕೇಳ್ರಿ ಕೇಳಿದ್ರೆ ಆಕೆ ಕೊಟ್ಟು ಕೊಟ್ಟಾಗಲ್ಲ ಮಾರ್ಕೆನ ಕೊಡ ನನ್ನ ಮನೆ ಅಂತ ಮಾತಾಡ್ತಾರೆ.
ಎಷ್ಟು ವರ್ಷ ಆಯ್ತು ನಿಮ್ಗೆ ಈ ಹಿಂದೆ ಮನೆ ಹಾಕಿ? ಎಷ್ಟು ವರ್ಷ ಆಯ್ತು?
ಏ ಒಟ್ಟು ಹದಿನೈದು ವರ್ಷ
ಹದಿನೆಂಟು ವರ್ಷ ಆಗಿದೆ.
ಹದಿನೈದು ವರ್ಷ ಆಯ್ತು.
ಆತ್ರಿ ನಾ ಬಾಡಿಗೆ ಇರ್ತದೆ, ಬಾಡಿಗೆ ಏನ ಇದನ್ನ ಅನಿವಿಷ್ಟು ಮಗಳ್ರಿ.
ಹದಿನೈದು ವರ್ಷದಿಂದ ಮನೆ ಹಾಕಿ ಬಾಡಿಗೆ ಇದ್ದಲ್ಲಿ ಮನೆಯಲ್ಲೇ ಇದ್ರಿ. ಹ್ಞೂ, ಬಂದು ಕೂಡ. ಹ್ಞೂ
ನಾನು ದುಡ್ಕೊಂಡ್ ತಿನ್ನಂಗಿಲ್ಲ ಯಪ್ಪ. ಆಮೇಲೆ ಒಂದು ಹುಡುಗ ಆಕ್ಸಿಡೆಂಟ್ ಆಗೈತ್ರಿ.
ಹ್ಞೂ.
ಆ ಹುಡುಗ ಏನು ಮಾಡಲಿಲ್ಲ, ನಮ್ಮ ಅಕ್ಕರ ಜೋಪಾನ ಮಾಡ್ಯಾರಿ ಆ ಹುಡುಗನ. ಆವಾಗಾರ ಕೇಳಿದ್ರು ಅವಾಗೂ ಯಾರು ಲಕ್ಷ್ಯಕ್ಕೆ ಹಾಕ್ಯಲಿಲ್ರಿ. ಬಿಸಿ ಊಟದ್ದು ಆಕ್ಸಿಡೆಂಟ್ ಆದಾಗ ಈಗ ಈ ಹೆಣ್ಮಗಳು ಬಿಸಿ ಊಟಕ್ಕೆ ತಗರಿ ಅಂದ್ರು, ಅದನ್ನೂ ತಗೊಲಿಲ್ಲ. ಮತ್ತೆ ಕೇಳಕ್ ಬಂದ್ರ ಅರ್ಜಿ ಹಾಕಿದ್ನಿ ಅಂದ್ರೆ ಏ ಆಕಿ ತಗನಂಗಿಲ್ಲ ನಾವು, ಆಕಿದ ನಡಿಬೇಕನು, ಆಕಿ ತಗೊನಂಗಿಲ್ಲ ನಾವು
ಯಾರಂತಾರೆ?
ಯಾರು ಯಾರು
ಮೆಂಬರ್ ಮಂದಿ. ನೀ ಏನ್ ನಮ್ಮನ್ ಬಂದ್ ಭೇಟಿಯಾಗಿ ಏನೋ ನೀನು ಹಿಂಗ್ ದೌರ್ಜನ್ಯ ಮಾಡ್ತಾರ್ರಿ ಕೇಳಕ್ ಹೋದ್ರೆ. ಏ ಆಕಿ ಕೊಡಂಗಿಲ್ಲ ನೋಡು, ನಮಗ್ ಬೇಕಾದ್ರಾಗೆ ನಾವು ಕೊಡೋದು.
ಅದ್ರ ಏನು ದುಡ್ಡಿಗೆ ಆಸೆ ಪಡ್ತಾರ ಏನು ಹೆಂಗೆ?
ಹೆಂಗ್ ಹೇಳ್ಬೇಕ್ರಿ ಸರ್? ಅದನ್ನಾರ ಬಿಚ್ಚಿ ಹೇಳಿದ್ರ ನಾವ್ ಏನ್ ಕೊಡನ್ರಿ? ಮತ್ತೆ ಈಗ ನನ್ನ ಕೈಲಿ ಕೊಡ ಇಲ್ಲಲ್ರಿ.
ಇನ್ನು ಹಿಂದೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಯಾಕೆ ಕೊಟ್ಟಿದ್ರಿ? ಯಾವ ಉದ್ದೇಶಕ್ಕೆ ಕೊಟ್ಟಿದ್ರಿ ನಾಲ್ಕು ಸಾವಿರ ರೂಪಾಯಿ?
ಅಯ್ಯ ಮನಿ ಜಾಗ ಹಾಕ್ತೀನಿ ಮನಿ ಹಾಕ್ತೀನಿ ಅಂತ ಇಸ್ಕಂದ್ರಿ ಈಗ ಆರು ತಿಂಗಳ ಹಿಂದ. ಈಗ ಮನಿ ಇಲ್ಲ ಅಂತ ಹಂಗಾರೆ ಜಾಗ ನೋಡಿ ಇಸ್ಕಂದ್ರ ಏನ ಜಾಗ ನೋಡ್ಲಾರ್ದ ಇಸ್ಕಂದ್ರಿ?
ಸರ್, ಯಾರು
ನಾಲ್ಕು ಸಾವಿರ ಇಬ್ರಾಹಿಂ ಸಾಬ್ ಇಸ್ಕಂದ.
ಪೂಜೆ ಮಾಡ್ತೀರಾ?
ಏನಂದ್ರಿ ಮರ?
ಅವತ್ತೇನಿದೆ ಅಂಬೇಡ್ಕರ್ ಸಾರಿ.
ಸ್ಪಷ್ಟವಾಗಿ ಹೇಳ್ತೀನಿ, ಯಲ್ಲಮ್ಮ ದೇವಪ್ಪ ಗೋಣೆನವರು ಇವರು ದುರ್ಬಲ ಮಹಿಳೆ, ಶೋಷಿತ ಸಮುದಾಯದ ಮಹಿಳೆ. ಇವರು ಎಸ್ ಟಿ ಅನ್ನೋ ಒಂದು ದಲಿತ ಎಂಬ ಕಾರಣಕ್ಕಾಗಿ ಈ ಗ್ರಾಮ ಪಂಚಾಯತಿಯಲ್ಲಿ ಅವ್ರನ್ನ ಒಳಗಡೆ ಬಿಟ್ಟಿಲ್ಲ, ಅವ್ರನ್ನ ಸ್ಪಂದಿಸ್ತಿಲ್ಲ, ಅವ್ರಿಗೆ ವಿಚಾರಣೆ ಮಾಡಿಲ್ಲ, ಅವ್ರ ಕುಂದು ಕೊರತೆ ಬಗ್ಗೆ ಸ್ಪಷ್ಟವಾಗಿ ಕೇಳಿಲ್ಲ. ಯಾಕಪ್ಪ ಅಂದ್ರ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಅಷ್ಟೇ, ಮತ್ತೇನಿಲ್ಲ.
ಹೊರಗ ದಬ್ಬ್ಯಾರ್ರಿ, ಹೊರಗ ದಬ್ಬ್ಯಾರ್ರಿ, ಒಟ್ಟ ಏನು ಮಾತಾಡ್ಬಿಟ್ಟಿಲ್ಲ.
ಜಾತಿ ನಿಂದನೆ ಮಾಡ್ತಾ ಇದಾರೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ, ಕೊರ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಜಾತಿ ನಿಂದನೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವರೇ ಒಬ್ರಲ್ಲ, ದಲಿತ ಮಹಿಳೆ ದಲಿತ ಪುರುಷರಿಗೆ ಗೌರವ ಕೊಡೋದಿಲ್ಲ, ಕುಂದ್ರಸೋದಿಲ್ಲ, ಒಳಗಡೆ ಗ್ರಾಮ ಪಂಚಾಯತಿ ಒಳಗಡೆ ಬಿಟ್ಕೊಳೋದಿಲ್ಲ. ಈ ರೀತಿ ಒಳಗಾದ್ರೆ ಮತ್ತೆ ಅವ್ರದ್ದು
ಅಂದ್ರೆ ಇದು ಗ್ರಾಮ ಪಂಚಾಯತ್ ಒಳಗೆ ಬಿಟ್ಟಲ್ಲ ಅಂದ್ರೆ ಇದು ಸಾರ್ವಜನಿಕ ಸ್ಥಳ, ಇದು ಇದು ಯಾರ್ದೋ ಸ್ವತ್ತಲ್ಲ ಇದು.
ಹೌದು ಹೌದೌದು
ಮತ್ತೆ ಇದು ಸಾರ್ವಜನಿಕರು ಯಾಕೆ ಒಳಗಡೆ ಬರಂಗಿಲ್ಲ ಇಲ್ಲಿ?
ಅಂದ್ರ ಆ ಮಹಿಳೆ ಶಿಕ್ಷಣದಲ್ಲಿ ವಂಚಿತ ಆದ ಮಹಿಳೆ, ದುಡಿದು ತಿನ್ನೋ ಮಹಿಳೆ, ಅವ್ರಿಗೆ ಅಷ್ಟೊಂದು ಸಾಮಾನ್ಯ ಜ್ಞಾನ ಇಲ್ಲದನ್ನು ಪರಿಗಣಿಸಿ ಆ ಮಹಿಳೆ ದಲಿತ ಎಂಬ ಕಾರಣಕ್ಕೆ ಒಂದು ತಮ್ಮ ಬುದ್ಧಿವಂತಿಕೆಯಿಂದ ಆ ಮಹಿಳೆಯನ್ನು ದಲಿತ ಎಂಬ ಎಂಬುದನ್ನು ಸ್ಪಷ್ಟವಾಗಿ ಗುರುತಿಸಿಕೊಂಡು ಈ ಗ್ರಾಮ ಪಂಚಾಯತಿ ಒಳಗನ ಬಿಟ್ಕೊಂಡಿಲ್ಲ.
ಯಾರ ಜಗಳ ಯಾರ ಜಗಳ ಮಾಡ್ಲ್ರಿ ನನ್ ಕುಟಾಗ ಯಾರು ಬರಲ್ಲ ಹೇಳಕ್ ನನಗ.
ಎಲ್ಲಿ ಗ್ರಾಮ ಪಂಚಾಯತಿ ಒಳಗೆ ಬಿಟ್ಕೊಂಡ್ರ ನಮ್ಗೆ ಅನಿಷ್ಟ ಕಾಡ್ತೈತಿ, ನಮ್ಗ ಅದಕ್ಕೆ ನೌಕರಿ ಮಾಡಕ್ಕೆ ನಮ್ಗೆ ತೊಂದರೆ ಆಕೈತೆ ಅನ್ನೋ ಕಾರಣಕ್ಕ, ಮತ್ತೆ ಆಡಳಿತ ನಡ್ಸಕ್ಕೆ ನಮ್ಗೆ ತೊಂದರೆ ಆಗುತ್ತೆ ಅನ್ನೋಕ ಎಲ್ಲರೂ ಇಲ್ಲಿ ಪುರಸಭೆಯ ಇದು ಆಮೇಲೆ ಪಿ ಡಿ ಒ ಅಧಿಕಾರಿಗಿರ್ಬೋದು, ದಲಿತ ಎಂಬ ಕಾರಣಕ್ಕೆ ಈ ಮಹಿಳೆ ಮಹಿಳೆಯರನ್ನಾಗಿರ್ಲಿ ಪುರುಷರನ್ನಾಗಿರ್ಲಿ ಪರಿಗಣಿಸೋದೇ ಇಲ್ಲ ಇಲ್ಲಿ. ಅವ್ರನ್ನೆಲ್ಲ ದಲಿತವಾಗಿ ನೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ದಲಿತ ಮಹಿಳೆಯರಿಗೆ ಈ ರಾಜ್ಯದಲ್ಲಿ ನ್ಯಾಯ ಇಲ್ಲ ಅನ್ನೋದ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಅಲ್ರಿ, ನಾವು ಒಂದು ಕ್ವಶನ್ ಕೇಳ್ತಿ ಕೇಳ್ತೀನಿ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಈ ಆಡಳಿತ ನಡೆಸುವಂತ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಕಾನೂನನ್ನು ಒಂದು ಗ್ರಾಮ ಪಂಚಾಯತಿಯಲ್ಲಿ ನಡೆಸ್ತಾ ಇಲ್ಲ ಅಂದ್ರೆ ಇವು ಯಾವ ಆಡಳಿತ, ಯಾವ ಸರ್ಕಾರ ಇವು? ಒಂದು ಮನು ಸಂವಿಧಾನ ಸ ಆಡಳಿತ ಐತಿ ಇಲ್ಲಿ ಗ್ರಾಮ ಪಂಚಾಯತಿ ಒಳಗ. ಒಂದು ಮನು ದಲಿತ ಮಹಿಳೆಯರನ್ನ, ದಲಿತ ಪುರುಷರನ್ನ ಒಳಪಟ್ಕೊಳಲ್ಲ ಅಂದ್ರ ಇವರು ನಿಜವಾಗ್ಲೂ ಅಂಬೇಡ್ಕರ್ ಸಂವಿಧಾನವನ್ನು ಆಡಳಿತ ಮಾಡ್ತಾ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವರು ಮನುಸ್ಮೃತಿ ಸಂವಿಧಾನವನ್ನು ಆಡಳಿತ ಮಾಡ್ತಾ ಇದ್ರಿ, ದುರ್ಬಲ ಸಂವಿಧಾನ ಆಡಳಿತ ಮಾಡ್ತಾ ಇದ್ರಿ, ಜನವಿರೋಧಿ ಸಂವಿಧಾನವನ್ನು ಆಡಳಿತ ಮಾಡ್ತಾ ಇದ್ರಿ ಅನ್ನಕ ಸ್ಪಷ್ಟವಾಗಿ ಇದನ್ನು ತಮ್ಮ ಮಾಧ್ಯಮ ಮಿತ್ರದಲ್ಲಿ ನಾನು ಹೇಳಕ್ ಇಷ್ಟ.
ಮನೆ ಹಾಕ್ಯಾರ, ಮೆಂಬರ್ ಮನೆ ಹಾಕ್ಯಾರ, ಹಾಕಿ ಜಿ ಪಿ ಎಸ್ ಮಾಡಿ ಪಿ ಡಿ ಒ ಸರ್ ಬಂದು ಖಾಲಿ ಜಿ ಪಿ ಎಸ್ ಮಾಡ್ಯಾರ. ಆಮೇಲೆ ಈಗ ಇದನ್ನ ಮಾಡಿದ್ವಿ, ನಾವು ಪಿಂತ್ ಮಾಡೀವಿ. ಪಿಂತ್ ಮಾಡ್ಯಾರ, ಇನ್ನೊಮ್ಮೆ ಜಿ ಪಿ ಎಸ್ ಮಾಡ್ತೀವಿ. ಅವ್ರಿಗೆ ಹಿರಿಯರಿಗೆಲ್ಲರೂ ಹೇಳಂದ್ರೆ ಹಿರಿಯರೆಲ್ಲರೂ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಒಪ್ಪಿಗೆ ಐತ್ರಿ. ಇವ್ರು ಪಿ ಡಿ ಅವ್ರಲ್ಲಿ ಮೊನ್ನೆ ಬಂದ್ರ ಆ ವಿಡಿಯೋ ತೋರಿಸಿದ್ನಲ್ರಿ, ಆ ವಿಡಿಯೋ ಪ್ರಕಾರ ಮಾತಾಡಿದ್ರೆ ಆ ಒಟ್ಟ ನಮ್ಮ ಹಚ್ಕೊನಲ್ರಿ, ಬರೀ ಮಾಡ್ತೀನಿ ಅಂತಾನೆ ಮಾಡೋದಲ್ಲ. ಹ್ಞೂ ಈಗ ಹದಿನೇಳು ವರ್ಷ ಆತ್ರಿ ನಮ್ಮ ಮನೆ ಬಂದು ಅಲ್ರಿ ಸರ್.
ನೀವು ಒಳಗ ಬಿಟ್ಕೊಂತಾರಿಲ್ಲ, ಒಳಗ್ ಬಂದ್ರೆ
ಇಲ್ಲ ಬರ ಬಾ ಬ್ಯಾಡ ಅಂತ ಹೇಳ್ತಾನ, ಅದ್ರಾಗ ಐತಿ ನೋಡ್ರಿ, ವಿಡಿಯೋದಾಗ ಐತಿ ನೋಡ್ರಿ. ನೀವು ನಡಿಯಪ್ಪ ಹೊರಗೆ ನಡಿ, ನೀನು ಮಾತಾಡ್ತೀನಿ ಅಂತಂದ್ರೆ ಹೆಣ್ಮಕ್ಳು ಕೂಡ ಮಾತಾಡ್ತೀನಿ ಅಂತ ನಾವು ಅಲ್ಲಿ ಐತಿ ನೋಡ್ರಿ, ವಿಡಿಯೋ ಐತಿ ನೋಡ್ರಿ.
ಹೊರಗಡೆ ಅಂತಾರ.
ಯಾವಾಗ ಹೇಳಕ್ ಬಂದ್ರ ನಿಮ್ಗೆ ಹೊರಗೆ ತಪ್ತಾರೆ ಇವರು. ಇಲ್ಲ ರೀ, ಇವ್ರ ರೀ ಆ ಪಿ ಡಿ ಅವರು ಆತು, ಎಲ್ಲಾರು ಆತು.
ಪಿ ಡಿ ಅವ್ರ ಏನು ಏನಂತಾರೆ ಸರ್?
ಇಲ್ಲ ಆಗಲ್ಲ, ಮುಂದಕ್ಕೆ ಮಾಡ್ತೀವಿ ಅನ್ನಕತ್ತಾರ, ಮಾಡ್ತೀವಿ ಮಾಡ್ತೀವಿ ಅನ್ನಕತ್ತಾರ.
ಯಾವ್ದ್ರಂದ್ರೆ ಕುಡಿಯೋ ನೀರಿಂದ, ಕುಡಿಯೋ ನೀರಿಂದ ರೀ ಎರಡು ಮೂರು ವರ್ಷದಿಂದ ಆದ್ರೂ ಮಾಡ್ತಾ ಇಲ್ಲ.
ಒಂದು ಎರಡು ಮೂರು ವರ್ಷ ಆತ್ರಿ ಈಗ ನೀವು ಕುಡಿಯೋ ನೀರಿಂದ್ರಿ. ಈಗ ಬರ್ತೈತ್ರಿ, ಯಾ ಸ್ವಲ್ಪ ಸ್ವಲ್ಪ ಬರ್ತೈತ್ರಿ, ಬರ್ರಿ ಬೇಕಾದ್ರೆ ಅಲ್ಲಿ ನಾವು ನಮ್ಮ ಮನೆ ತಲೆ ಬರ್ರಿ, ತೋ ತೋರಿಸ್ತೇನೆ ನಮ್ಗೆ ಎಲ್ಲ.